ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೆಗಡೆ ಗ್ರಾಮದಲ್ಲಿ 7 ವರ್ಷದ ಬಾಲಕನಿಗೆ ತಂದೆ ಚಿತ್ರಹಿಂಸೆ ನೀಡಿರುವ ಘಟನೆ ಬೆಳಕಿಗೆ ಬಂದಿದೆ. ಬಾಲಕನ ಅಂಗೈ ಮೇಲೆ ಸುಟ್ಟ ಗುರುತುಗಳು ಪತ್ತೆಯಾಗಿವೆ. ತಂದೆ ವಿಜಯ್ ನಾಯ್ಕ ತನ್ನ 7 ವರ್ಷದ ಮಗನಿಗೆ ಮನಸ್ಸೋ ಇಚ್ಛೆ ಥಳಿಸಿದ್ದಾನೆ. ಜೊತೆಗೆ ಬಾಲಕನ ಕಣ್ಣಿಗೆ ಖಾರದ ಪುಡಿ ಎರಚಿ ಬಾತ್‌ರೂಮ್ನಲ್ಲಿ ಕೂಡಿಹಾಕಿ ಚಿತ್ರಹಿಂಸೆ ನೀಡಿದ್ದಾನೆ ಎಂದು ಹೇಳಲಾಗಿದೆ. 13 ವರ್ಷಗಳ ಹಿಂದೆ ಚಿತ್ರ ಎಂಬುವವರನ್ನ ವಿವಾಹವಾಗಿದ್ದ ವಿಜಯ್ ಕೆಲ ವರ್ಷಗಳ ಹಿಂದೆ ಪತ್ನಿಗೆ ವಿಚ್ಛೇದನ ನೀಡಿದ್ದಾನೆ. ಕೋರ್ಟ್ ಆದೇಶದಂತೆ ವಿಜಯ್ ಮಕ್ಕಳನ್ನ ನೋಡಿಕೊಳ್ಳುತ್ತಿದ್ದ. ಇದರ ಜೊತೆಗೆ ಮನೆಯಲ್ಲಿ ಮಹಿಳೆಯೊಬ್ಬರನ್ನ ಇಟ್ಟುಕೊಂಡಿದ್ದ ಎಂದು ಹೇಳಲಾಗಿದೆ. ಪ್ರತಿದಿನ ಮಾಜಿ ಪತ್ನಿಯ ಕೋಪದಲ್ಲಿ ಮಕ್ಕಳಿಗೆ ಹೊಡೆಯುತ್ತಿದ್ದ ಎಂದು ಹೇಳಲಾಗಿದೆ. ಇದೀಗ ಮಗನನ್ನ ಆಸ್ಪತ್ರೆಗೆ ಸೇರಿಸಲಾಗಿದ್ದು, ತಾಯಿ ಚಿತ್ರಾ ನಾಯ್ಕ ನೋಡಿಕೊಳ್ಳುತ್ತಿದ್ದಾರೆ. ಈ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಂತರ್ನ ಕೂಡ ಅಂತರ್ದು ಕೊಡು, ಫೋಟೋ ಕೊಡು ಬಿಡು. ಆ ಹೆಂಗ್ಸದ್ ತೋರ್ಸೆ ಮರಿದು ಹೋಗ್ಲೆ. ಅವನ್ದು ಕೊಡು, ಅವಳ್ದು ಕೊಡು ಇಟ್ಕೊಂಡು.
ಮಾಡಿದ್ದಾರೆ, ಏನಾಯಿತು?
ಮಗನಿಗೆ ಅದು ಡೈವರ್ಸ್ ಆದ ತಕ್ಷಣ ಅವರು ಕರ್ಕೊಂಡು ಹೋದ್ರು ಇಬ್ರಿಗೂ, ತಾನು ನೋಡ್ಕೊಳ್ತೆ ಹೇಳಿ ನನ್ನ ಹತ್ರ ಕೊಡ್ಲಿಲ್ಲ.
ಎಲ್ಲಿ ಕರ್ಕೊಂಡು ಹೋದ್ರು?
ಅವ್ರ ಜೊತೆನೆ ಕರ್ಕೊಂಡು ಹೋದ್ರು. ಅವ್ರು ಹೆಗ್ಡೆ ರೂಮಲ್ಲಿ, ಹೆಗ್ಡೆ ವಿವೇಕ್ ನಗರದಲ್ಲಿ ರೂಮ್ ಮಾಡ್ಕೊಂಡಿದ್ರು.
ಯಾವ ಊರಿಗೆ? ಯಾವ ಊರಿಗೆ? ಹಾಂ, ಯಾರು ಅವರು?
ವಿಜಯ್ ಅವರು ರೂಮ್ ಮಾಡ್ಕೊಂಡಿದ್ರು.
ಹಾಂ, ಸರಿ.
ರೂಮ್ ಮಾಡಾದ್ಮೇಲೆ ಅಲ್ಲಿಂದ ಬಂದ್ರು.
ಹ್ಞೂ ಹ್ಞೂ
ಅಲ್ಲಿ ನನಗೆ ಆಮೇಲೆ ಸ್ಕೂಲ್ಗೆ ಹೋಗಿ ನೋಡ್ಲಿಕ್ಕೂ ಕೊಡ್ಲಿಲ್ಲ. ಹೆಗ್ಡೆ ವಿವೇಕ್ ನಗರ ಸ್ಕೂಲಲ್ಲಿ ಹೋಗ್ತಿದ್ರು ಇಬ್ರು.
ಹ್ಞೂ
ಇವನು 1ನೇ ಕ್ಲಾಸು, ಇನ್ನೊಬ್ಳು 5ನೇ ಕ್ಲಾಸು ಹೋಗ್ತಿದ್ರು.
ಹ್ಞೂ
ನಂಗೆ ನೋಡ್ಲಿಕ್ಕೆ ಕೊಡ್ಲಿಲ್ಲ. ಅಲ್ಲಿ ಟೀಚರ್ ಎಲ್ಲ ಡೋರ್ಗೆ ಆಮೇಲೆ ಗೇಟ್ಗೆಲ್ಲ ಲಾಕ್ ಮಾಡ್ತಿದ್ರು.
ಹ್ಞೂ
ನನ್ಗೆ ಏನು ವಿಷಯನೂ ಗೊತ್ತಾಗ್ತಿಲ್ಲ. ಇದು ಒಂದ್ ತಿಂಗಳ ಹಿಂದ್ಗಡೆ ಹೋದಾಗ್ಲೂ ಇವನು ಇರ್ತಿರ್ಲಿಲ್ಲ ಸ್ಕೂಲಲ್ಲಿ, ಮತ್ತೊಂದು ಹುಡುಗಿ ಇರ್ತಿತ್ತು. ಅಮ್ಮ ಆಗಿದೆ ಅಂತ ಹೇಳಿ ಸುಳ್ಳು ಹೇಳಿದ್ರು ನನ್ನ ಹತ್ರ.
ಹ್ಞೂ
ಕಡೆ ನಿನ್ನೆ ನಮ್ಮ ಹುಡುಗಿ ಕಾಲ್ ಮಾಡಿ ಹೀಗೀಗಿದೆ, ಟಾರ್ಚರ್ ಮಾಡ್ತಿದ್ದಾರೆ ತಮ್ಮನಿಗೆ, ಬಾ ನೀ ಬೇಗ ಅಂತ ಹೇಳಿ ಕಾಲ್ ನನಗೆ ನನ್ನ ತಮ್ಮನಿಗೆ ಎಲ್ರಿಗೂ ಕಾಲ್ ಮಾಡಿದಲ್ಲ ಅವಳು.
ಹ್ಞೂ
ಇವತ್ತು ಬೆಳಿಗ್ಗೆ ಹೋಗಿ ಸ್ಕೂಲ್ ಹತ್ರ ಹೋಗಿ ಅವಳ ರೂಮ್ ಹತ್ರ ನೋಡಿ ಹೋದಾಗ ಈ ತರ ಇದೆ ಹುಡುಗ.
ನೀವೆಲ್ಲಿ ನೋಡಿದ್ರಿ ಹುಡುಗನ? ಸ್ಕೂಲಲ್ಲ?
ಹುಡುಗನ್ ನೋಡಿದ್ ರೂಮಲ್ಲಿ, ಮನೆ ಒಳಗೆ ಹೋದೆ ನಾನು, ಬಾಡಿಗೆ ಮನೆ ಒಳಗಡೆನೆ ಹೋದೆ.
ಹುಡುಗ. ಹ್ಞೂ ಹ್ಞೂ
ಅಲ್ಲಿ ನೋಡಿದ್ರೆ ಈ ಸ್ಥಿತಿಲಿತ್ತು.
ಹ್ಞೂ ಹ್ಞೂ ಏನೇನು ಮಾಡಿದ್ದಾರೆ ಹುಡುಗನಿಗೆ?
ಅವನಿಗೆ ಸುಟ್ಟಿದ್ದಾರೆ ಕೈಗೆ, ಆಮೇಲೆ ಕಣ್ಣಿಗೆ ಖಾರ ಮೆಣಸಿನಿಟ್ಟು ಹಾಕಿದಾರಂತೆ, ಮೈ ತುಂಬಾ ಸುಟ್ಟಿ ಗಾಯ ಆಗಿದೆ, ಹೊಡೆದಿದ್ದಾರೆ ಬೆಲ್ಟಲ್ಲಿ.
ಹ್ಞೂ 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 ಯಾವ ಕಾರಣಕ್ಕೆ ಮಾಡಿದ್ದಾರೆ? ಯಾವ?
ಸುಮ್ಮನೆ ಕಾರಣ ಏನು ಇಲ್ಲ, ಹಠ ಗಿಟ ಯಾವ್ದಕ್ಕೂ ಇಲ್ಲ.
ಹ್ಞೂ
ಅವರಾಗೆ ಹೇಳ್ತಾರೆ ಮಾತ್ರ, ಅವರೇ ಕೇಳ್ಬೋದು, ಏನ್ ಹಠ ಇಲ್ಲ.
ಹ್ಞೂ
ನನ್ನ ಹತ್ರ ಮಾತಾಡಿದ್ರು ಹೊಡೆಯೋದು, ಸುಡೋದು.
ಹ್ಞೂ
ಸ್ಕೂಲ್ ಹತ್ರ ನೀನ್ ಮಾತಾಡದೆ ಹೇಳಿ ನಾನೇನಾದ್ರು ತಿಂಡಿ ಕೊಟ್ರು ಅದಕ್ಕೆ ಕಷ್ಟ. ಅದಕ್ಕೆ ಈ ಕಾರಣದಲ್ಲಿ ಹೀಗಾಗಿದೆ ಅಷ್ಟೆ.
ನಿಮ್ಮ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
13 ವರ್ಷ ಆಯ್ತು,
ಹಾಂ, ಯಾವಾಗ ಡೈವರ್ಸ್ ಆಗಿದೆ? ಯಾವಾಗ?
8 ತಿಂಗಳ 7 ತಿಂಗಳ ಆಗೋಯ್ತು.
ನೀವು ಮಕ್ಕಳನ್ನು ನೀವೇ ಇಟ್ಕೊಳ್ಬೋದಾಗಿತ್ತು.
ನಾ ಹೇಳಿದೆ, ಬಟ್ ಯಾವುದೇ ಕೋರ್ಟಲ್ಲೂ ಕರೀಲಿಲ್ಲ, ಎಲ್ಲೂ ಕರೀಲಿಲ್ಲ ನನ್ನ ಮಕ್ಕಳನ್ನ.
ಹ್ಞೂ
ವಕೀಲರು ಬರ್ಸ್ಕೊಂಡ್ರು, ಸೈನ್ ತಕೊಂಡ್ರು ಅಷ್ಟೇ.
ಹ್ಞೂ ಹ್ಞೂ ಈಗ ಮುಂದಿನ ದಾರಿ ಮುಂದೆ ಎಂತ ಮಾಡ್ತೀರಿ?
ಮುಂದೆ ನನ್ನ ಮಕ್ಕಳು ನನ್ನ ಜೊತೆ ಇರ್ತಾರೆ.
ಹ್ಞೂ, ಅಲ್ಲ, ಈಗ ಅದನ್ನು ಕಾನೂನು ಕ್ರಮ ತಗೊಳ್ತಾರ?
ಹೌದು, ತಗೊಳ್ತೀನಿ ನಾನು, ಅವ್ರ ಮೇಲೆ ಇಬ್ಬರ ಮೇಲೆ ತಗೊಳ್ತೀನಿ ನಾನು.
ಏನೇ? ಹ್ಞೂ ಹ್ಞೂ ಅವರು ಮತ್ತೊಬ್ಬರು ನಿಮ್ಮ ಪತ್ನಿಯ ಒಟ್ಟಿಗೆ ಇರ್ತಾರಲ್ಲ, ಅವ್ರ ಹೆಸರೇನು?
ಅವ್ರ ಪತ್ನಿ ಮದ್ವೆ ಆಗಿದ್ದಾರೆ ಇಲ್ಲೋ ಗೊತ್ತಿಲ್ಲ ಸರ್. ಅವಳಿಗೂ ಆಲ್ರೆಡಿ ಮದ್ವೆ ಆಗಿದೆ, ಅಲ್ಲಿ ಅವಳಿಂದಾನೇ ಇಷ್ಟ ಆಗಿದ್ದು, ನನ್ಗದು ಗೊತ್ತಿಲ್ಲ ಕರೆಕ್ಟಾಗಿ ಮದ್ವೆ.
ಅವ್ರ ಹೆಸರೇನು?
ಅವಳ ಹೆಸರು ದೀಪಾ ಅಂತ.
ಹ್ಞೂ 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 ಓಕೆ. ಈ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಏನಾದರೂ?
ಕೊಟ್ಟಿದ್ದೀನಿ, ಕೇಸ್ ತಗೊಂಡು ಹೋಗಿದ್ದಾರೆ. ಕೇಸ್ ಮಾಡ್ಬೇಕು, ಇವಾಗ ಹೋಗ್ಬೇಕು ಸ್ಟೇಷನ್ಗೆ ಹೋಗಿ ಕೇಸ್ ಬರ್ಕೊಡೋದಿದೆ ಇನ್ನೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಸ್ಟೇಟ್ಮೆಂಟ್ ತಗೊಂಡು ಹೋಗಿದ್ದಾರೆ ಅಷ್ಟೇ. ಇನ್ನು ಕೇಸ್ ತಗೊಬೇಕು ಅಷ್ಟೇ.
ಹ್ಞೂ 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 ಓಕೆ
ನಮ್ಗೆ ನ್ಯಾಯ ಬೇಕು, ಆ ಹುಡುಗನಿಗೆ ಆದ ನೋವಿಗೆ ನ್ಯಾಯ ಬೇಕು, ಏನೂ ಇಲ್ಲ.
ಓಕೆ ಓಕೆ.
ಅಂತರ್ನ ಕೊಡೆ, ಅಂತರ್ದು ಕೊಡು, ಫೋಟೋ ಕೊಡು ಬಿಡು.